ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿದ ಮುತ್ತಿನ ಹಾರದ ಕವನ. ಬೇಸಿಗೆಯಲ್ಲಿ ಸೂರ್ಯ ಭೂತಾಯಿಯ ಸುಡ್ತಾನೆ, ಪ್ರೇಮಕ್ಕೂ ಅಗ್ನಿ ಪರೀಕ್ಷೆ ಸುಳಿವಿಲ್ಲದೆ ಕೊಡ್ತಾನೆ. ಬೇಡ ಅಂದರೆ ನಾವು ಸುಡದೇ ಇರೋದು ನೋವು, ಸರಿಯೋ ಕಾಲದ ಜೊತೆಗೆ ವಯಸ್ಸನ್ನು ನಡೆದವರಿಗೆ. ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿಯದ ಮುತ್ತಿನ ಹಾರದ ಕವನ. ಮೇಘವೇ ಮೇಘವೇ ಮುಂಗಾರಿನ ಮೇಘವೇ, ಮೇಘವೇ ಮೇಘವೇ ಹಿಂಗಾರಿನ ಮೇಘವೇ, ಹನಿ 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 ಚಿಟಪಟ ಮಳೆ ಹನಿ, ಹನಿ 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 ತುಂತುರು ಮಳೆ ಹನಿ, ಗುಡು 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 ಗುಡುಗು ಗುಡುಗುನ, ಪಳ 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 ಮಿಂಚಿನ ಸಿಡಿಲು ಸಿಡಿಲಿನ, ಧರಣಿ ತಣಿಸುವ ಭರಣಿ ಮಳೆ ಮಳೆ, ಅಷ್ಟ ಚಿತ್ತ ಸ್ವಾತಿ ಮಳೆ ಮಳೆ, ಸಿಡಿಯುವ ಭೂಮಿಗೆ ಗಂಗಾವಾಯಿ ಉರಿಯುವ ಪ್ರೇಮಕ್ಕೆ ಅಮೃತ ವರ್ಷಿಣಿ. ವಸಂತ ಮಾಸದಲ್ಲಿ ಪ್ರೇಮ ವೈಯಾರಿಗೆ ಕುಣಿವೆ, ವಸಂತ ಮಾಸದಲ್ಲಿ ಪ್ರೇಮ ವೈಯಾರಿಗೆ ಕುಣಿವೆ, ನದಿಗಳ ಝರಿಗಳು ಗಿಡಗಳು ಪೊದೆಗಳು ಗಾಯನ ಮಾಡಿದವು. ಕುಕ್ಕು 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 ಕುಕ್ಕು. ಋತುಗಳ ಚಕ್ರ ತಿರುಗುತ್ತಿರಲು, ಸನಿಕ ಕೋಗಿಲೆ ಗಾನದ ಒನಲು, ಬಿಸಿಲು ಮಳೆಯೋ ಚಿಗುರು ಹಿಮವೋ, ಅಳುವುದು ನಗುವೋ ಸೋಲು ಗೆಲುವು, ಬದುಕು ಪಯಣ ನಡೆಯುವ ಮುಂದೆ, ಬದುಕು ಪಯಣ ನಡೆಯುವ ಮುಂದೆ, ಒಲವು ನಮಗೆ ನೆರಳು ಹಿಂದೆ. ದೇವರು ಹೊಸೆದ ಪ್ರೇಮದ ದಾರ, ದಾರದಿ ಬೆಸೆದ ಋತುಗಳ ಹಾರ, ಋತುಗಳ ಜೊತೆಗೆ ಪ್ರೇಮದ ಪಯಣ, ಮುಗಿದ ಮುತ್ತಿನ ಹಾರದ ಕವನ. ಚಿತ್ರ ಮುತ್ತಿನ ಹಾರ ಬಂದಿದ್ದು 1990ರಲ್ಲಿ. ನಮ್ಮ ಬಾಸ್ ಡಾಕ್ಟರ್ ವಿಷ್ಣು ಸರ್ ಅವರು ನಟಿಸಿದ್ದು. ಚಿತ್ರ ಸೂಪರ್ ಹಿಟ್ಟು ಮತ್ತು ಹಾಡು ಕೂಡ super hit. Thank you so much. ಹಿಂಗೆ ಸಪೋರ್ಟ್ ಮಾಡಿ. Thank you so much.